ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಲಗ್ಗೆರೆ ಭಾಗದ ಕಾಂಗ್ರೆಸ್ ವಾರ್ಡ್ ಅಧ್ಯಕ್ಷರಾದ ಹನುಮೇಗೌಡರವರ ಜ್ಯೇಷ್ಠ ಸುಪುತ್ರರಾದ
ಓ ಮುದ್ದು ಕಂದ, ಓ ಮುದ್ದು ಕಂದ, ನಿನಗೆ ಶುಭಾಶಯ.
ಸಿ.ಎಚ್. ನಿತಿನ್ ಗೌಡರವರಿಗೆ ಜನ್ಮದಿನದ ಶುಭಾಶಯಗಳು.
ವರವೇನೆ ನೀನು, ನಿನಗೆ ಶುಭಾಶಯ. ಆಯಸ್ಸು
ಶುಭ ಕೋರುವವರು ಪ್ರೀತಿಯ ತಂದೆ ತಾಯಿ ಹಾಗೂ ಕುಟುಂಬ ವರ್ಗದವರಿಂದ ಸಿ.ಎಚ್. ನಿತಿನ್ ಗೌಡರವರಿಗೆ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ವಿದ್ವತ್ತು ಕೀರ್ತಿ ಎಂದು ಗಳಿಸು ನೀ. ಮುಕ್ಕೋಟಿ ದೇವರ ಆಶೀರ್ವಾದ ಸಿಗಲಿ, ನಗುತ್ತಾ ಬಾಳು ನೀ. ಬೆಣ್ಣೆಯ ಕದ್ದ ಶ್ರೀಕೃಷ್ಣನ ಹಾಗೆ, ಬಲರಾಮ ಭೀಮ ಶ್ರೀ ಹನುಮನ ಹಾಗೆ, ನಾನಾ ವೇಷ ಹಾಕುವೆವು ನಿನಗೆ, ತುಂಬಾನೆ ಹರುಷವು ನಮಗೆ. ಸಾಧನೆ ನಿನಗೊಲಿಯಲಿ, ವಿಜಯ ವಿಜೃಂಭಿಸಲಿ, ಒಳ್ಳೆ ವಿದ್ಯೆಯ ಕಲಿ. ಅದೃಷ್ಟ ನಿಂಗೊಲಿಯಲಿ, ದೃಷ್ಟಿ ತಾಕದಿರಲಿ, ಹಾಡಿಕೊಂಡೆ ನೀ ಬೆಳಿ. ವಿಶೇಷ ಈ ದಿವಸ, ಮನೆ ತುಂಬ ಸಂತಸ, ಎಲ್ಲರ ಪ್ರೀತಿಗೆ ಪಾತ್ರನು, ಸುಂದರ ಲಕ್ಷ್ಮಿಯ ಪುತ್ರನು. ಎಲ್ಲರ ಆಶೀರ್ವಾದ ನಿನಗೆ ಸಿಗಲಿ, ನಿನಗೆ ಶುಭಾಶಯ. Happy birthday to.